ನಮಸ್ತೆ ಫ್ರೆಂಡ್ಸ್, ಮೊನ್ನೆ ಕೆಸುವಿನ ದಂಟಿನ ಪಲ್ಯ ಮಾಡಿದ ವಿಡಿಯೋದಲ್ಲಿ ಪತ್ರೊಡೆ ವಿಡಿಯೋ ಹಾಕ್ತೇನೆ ಅಂತೇಳಿ ಹೇಳಿದ್ದೆಲ್ಲ, ಮುಂದೆ ವಿಡಿಯೋ ಹಾಕ್ತಿದ್ದೆ ನಾನು, ಸ್ವಲ್ಪ ಲೇಟ್ ಆಯಿತು. ಮೊದಲಿಗೆ ಅಕ್ಕಿ, ಇಲ್ಲಿ ಕುಚ್ಚಿಲ ಅಕ್ಕಿ ಮತ್ತು ಬೆಳ್ತಿಗೆ ಎರಡೂ ರೀತಿಯ ಅಕ್ಕಿಯನ್ನು ನಾನು ತಗೊಂಡಿದ್ದೇನೆ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ತೊಳೆದು ಒಂದು ಮೂರರಿಂದ ನಾಲ್ಕು ಸಲ ತೊಳೆದು ಮತ್ತೆ ನೈಟ್ ನೀರಲ್ಲಿ ಹಾಕಿ ಇಟ್ಟದ್ದು, ನೆನೆ ಹಾಕಿದ್ದು, ಮರುದಿವಸ ಬೆಳಿಗ್ಗೆ ಮಾಡಲಿಕ್ಕೆ ಅಂತೇಳಿ. ಹಾಗೆ ಇದು ಮಾರನೇ ದಿವಸ ತೊಳೆದಿಟ್ಟ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದೇನಲ್ಲ, ಅಷ್ಟು ಗಟ್ಟಿ ಇರಬೇಕು ಹಿಟ್ಟು. ಯಾಕಂದರೆ ನಾವಿಲ್ಲಿ ಎಲೆಗೆ ಉಜ್ಜಲಿಕ್ಕೆ ಉಂಟು, ಅದನ್ನು ಹಿಟ್ಟನ್ನು ಎಲೆಗೆ ಉಜ್ಜಿ ಮಾಡೋದು ಇವತ್ತು ನಾನು. ಅದಕ್ಕೋಸ್ಕರ ಇಲ್ಲೊಂದು ಮಸಾಲೆಗೋಸ್ಕರ ಕಾಯಿ ತುರಿತಾ ಇದ್ದೇನೆ. ಒಂದು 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 ಗಡಿಯಲ್ಲಿ ಅರ್ಧ ಆಗುವಷ್ಟು ಕಾಯಿ ತಗೊಂಡಿದ್ದೇನೆ. ಹಾಗೆ ಉಪ್ಪು, ಅರಿಶಿನ, ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಒಂದು ಅರ್ಧ ಸ್ಪೂನು. ಹಾಗೆ ಇಲ್ಲಿ ಮಸಾಲೆಗೆ ಒಣಮೆಣಸು, ಕುಮಟೆ ಮೆಣಸು ತಗೊಂಡದ್ದು, ಮತ್ತು ಮೆಂತೆ, ಜೀರಿಗೆ, ಕೊತ್ತಂಬರಿ, ಉದ್ದಿನಬೇಳೆ ಇಷ್ಟನ್ನು ಹುರಿದಿಟ್ಕೊಂಡಿದ್ದೇನೆ ನಾನು. ಹಸಿ ಸಹ ಹಾಕ್ಬೋದು, ಆದರೆ ಹುರಿದು ಮಾಡಿದರೆ ಪರಿಮಳ ಒಳ್ಳೆ ಬರ್ತದೆ. ಹಾಗೆ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಇಲ್ಲಿ ಜೋನಿ ಬೆಲ್ಲ ತಗೊಂಡಿದ್ದೇನೆ ಟೇಸ್ಟಿಗೋಸ್ಕರ. ಯಾವ ಬೆಲ್ಲ ಸಹ ಹಾಕ್ಬೋದು. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡುದು. ಹಿಟ್ಟು ಸ್ವಲ್ಪ ದಪ್ಪ ಆಗಿರ್ಬೇಕು, ತೆಳು ಮಾಡಬಾರ್ದು, ಯಾಕಂದರೆ ನಮಗೆ ಅದು ಕೆಸುವಿನ ಎಲೆಗೆ ಉಜ್ಜಲಿಕ್ಕೆ ಇರ್ತದಲ್ವ. ಎಲ್ಲ ಇದನ್ನು ನಾನು ರೆಡಿ ಮಾಡಿಕೊಂಡು ಮತ್ತೆ ಎಲೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಮೊದಲೇ, ತೊಳೆದಿಟ್ಟು ಮತ್ತೆ ಈಗ ನಾರು ತೆಗೆದುಕೊಳ್ತಿದ್ದೆ ನಾನು. ಆ ಹಿಂದೆ ದಪ್ಪ ಸಹ ನಾರು ಇರ್ತದಲ್ವ, ಅದನ್ನು ತೆಗಿಬೇಕು. ಅದು ಇದ್ದರೆ ಸ್ವಲ್ಪ ತುರಿಸ್ತದೆ, ಮತ್ತೆ ಮಡಚಲಿಕ್ಕೆ ಸಹ ಕಷ್ಟ ಆಗ್ತದೆ ಅದಿದ್ರೆ. ಇಲ್ಲೇ ಇದೆ ಎರಡು ರೀತಿಯ ಕೆಸುವಿನ ಎಲೆ ತಗೊಂಡಿದ್ದೇನೆ ನಾನು, ಸ್ವಲ್ಪ ದೊಡ್ಡದು ಹಸಿರು ಕಲರು, ಮತ್ತೊಂದು ಕರಿಕೆಸು ಅಂತೇಳಿ, ಅದೇ ದಂಟಿದು ಪಲ್ಯ ಮಾಡಿದ್ದಲ್ವ, ಆ ವಿಡಿಯೋ ಯಾರು ನೋಡಲಿಲ್ಲ ಅದನ್ನು ನೋಡಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿ ನಾರೆಲ್ಲ ತೆಗೆದು ಮತ್ತೆ ನಾವು ಮಾಡಿಟ್ಟ ಹಿಟ್ಟುಂಟಲ್ಲ ಅದನ್ನು ಇದಕ್ಕೆ ಉಜ್ಜುದು. ಹಾಗೆ ನಾರು ತೆಗೆಯುವಾಗ ಸ್ವಲ್ಪ ಎಲ್ಲ ಕಟ್ಟಾಗ್ತದೆ, ತೊಂದರೆ ಇಲ್ಲ. ಇದನ್ನೆಲ್ಲ ತೆಗೆದು ನಾನು ಕ್ಲೀನ್ ಮಾಡಿ ಫಸ್ಟ್ ಇಡ್ತೇನೆ.
ಈಗ ನಾನು ಎರಡನೇ ಸಲ ಗ್ರೈಂಡ್ ಮಾಡಿದ ಹಿಟ್ಟನ್ನು ಸಹ ಮೊದಲೇ ಗ್ರೈಂಡ್ ಮಾಡಿ ಇಟ್ಟಿದ್ದೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ ಮಾಡ್ತಿದ್ದೇನೆ. ಎಲ್ಲ ಮಿಕ್ಸ್ ಆದ ನಂತರ ನೋಡಿ ಹಿಟ್ಟು ಎಷ್ಟು ದಪ್ಪ ಉಂಟು ಅಂತೇಳಿ, ಒಳ್ಳೆ ಕಲರ್ ಸಹ ಬಂದಿದೆ. ಎಷ್ಟು ದಪ್ಪ ಉಂಟು ನೋಡಿ. ಸೌಟಿಂದ ತೆಗೆಯುವಾಗ ಅಟ್ಟಿ ಅಟ್ಟಿ ಬೀಳ್ತದೆ. ಈಗ ಇದನ್ನು ಎಲೆಗೆ ಉಜ್ಜಿಕೊಳ್ಬೇಕು. ನೋಡಿ ಎಷ್ಟು ದಪ್ಪ ಉಂಟಂತ. ಇದಕ್ಕಿಂತ ದಪ್ಪ ಮಾಡಿದ್ರೆ ಸಹ ಮತ್ತೆ ಅದು ಪತ್ರೊಡೆ ದಪ್ಪ ಆಗ್ತದೆ. ಎಲೆಯನ್ನು ಉಲ್ಟ ಇಟ್ಕೊಳ್ಬೇಕು. ಅಡಿ ಸೈಡಿಗೆ ನಾವು ಹಚ್ಚಲಿಕ್ಕೆ ಇರುದು ಎಲೆಗೆ. ಇಲ್ಲಿ ಇದು ಅರ್ಧ ಎಲೆ ಕಟ್ಟಾಗಿದೆ. ಹಾಗೆ ಒಂದು ದೊಡ್ಡ ಎಲೆ ಇಟ್ಟು ಮತ್ತೊಂದು ಸ್ವಲ್ಪ ಸಣ್ಣ ಎಲೆ ಇಟ್ಟಿದ್ದೇನೆ. ಹಾಗೆ ತುಂಡು ತುಂಡಾದ ಎಲೆ ಉಂಟಲ್ಲ ಅದನ್ನೆಲ್ಲ ಇಟ್ಟು ಅದರ ಮೇಲೆ ಚಂದ ಎಲ್ಲ ಕಡೆಗೆ ಹಿಟ್ಟಾಗುವಾಗೆ ತೆಳುವಾಗಿ ಹಿಟ್ಟನ್ನು ಸವರಬೇಕು. ಇದೆಂತ ಕಹಿ ಆಗುದಿಲ್ಲ ಈ ಎಲೆಯಲ್ಲಿ, ಮತ್ತೆ ಹುಳಿ ಸಹ ಹಾಕಿರ್ತೇವಲ್ವ, ಆದ ಕಾರಣ ತೊಂದರೆ ಇಲ್ಲ. ಹಾಗೆ ಒಂದೊಂದು ಎಲೆ ಇಟ್ಕೊಂಡು ಒಂದು ನಾಲ್ಕೈದು ಎಲೆ ಇಟ್ಟು ಚಂದ ಸ ಹಿಟ್ಟನ್ನೆಲ್ಲ ಸವರಿ ಮತ್ತೆ ರೋಲ್ ಮಾಡ್ತಾ ಹೋಗುದು. ಈಗ ಈ ಥರ ಒಂದು ಮಡ್ಚುತ್ತೇವಲ್ಲ ಅದರ ಮೇಲೆ ಸಹ ಹಿಟ್ಟು ಹಾಕಿಕೊಳ್ಬೋದು, ಇಲ್ಲದಿದ್ದರೆ ಹಾಗೆ ಸಹ ಮಡಚಬಹುದು. ನಾನು ಸ್ವಲ್ಪ ಹಿಟ್ಟು ಹಾಕಿಕೊಂಡಿದ್ದೇನೆ. ಇದು ಆಚೆ ಸೈಡ್ ಈಚೆ ಸೈಡ್ ಮಡಚಬೇಕು, ಇಲ್ಲದಿದ್ದರೆ ಹಿಟ್ಟು ಹೊರಗೆ ಬರ್ತದೆ. ಇದು ಈ ಥರ ಫೋಲ್ಡ್ ಮಾಡಿ ಮತ್ತೆ ರೋಲ್ ಮಾಡ್ತಾ ಬರಬೇಕು. ನಿಧಾನಕ್ಕೆ ರೋಲ್ ಮಾಡಬೇಕು ಮಾತ್ರ, ಎಲೆ ಸಹ ಹರಿಬಾರ್ದಲ್ವಾ, ಅದಕ್ಕೋಸ್ಕರ. ಮತ್ತೆ ಪ್ರತಿ ಫೋಲ್ಡ್ ಮಾಡಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಉಜ್ಜಿಕೊಂಡ್ರೆ ಆಯಿತು. ನೋಡಿ, ಈಗ ರೋಲ್ ಮಾಡಿ ಆಯಿತು. ಹಾಗೆ ಹಾಗೆ ಎಲ್ಲ ಸಹ ನಾನು ರೋಲ್ ಮಾಡಿ ಇಡ್ತೇನೆ. ಫಸ್ಟಿಗೆ ನೀರು ಕುದಿಲಿಕ್ಕೆ ಇಡಬೇಕು ನಾವು ಪಾತ್ರದಲ್ಲಿ, ಇಡ್ಲಿ ಪಾತ್ರೆ ಉಂಟಲ್ವ ಅದರಲ್ಲಿ. ನೋಡಿ, ನೀರೀಗ ನಂದು ನೀರು ಇಟ್ಟದ್ದು ಬಿಸಿಯಾಗಿತ್ತು, ಹಾಗೆ ನಾನು ಇಡ್ತಿದ್ದೇನೆ. ನೋಡಿ, ಸೆಕೆ ಬರೆದು ಕಾಣ್ತಿರ್ಬೋದು ನಿಮಗೆ. ಎಲ್ಲ ಮಡ್ಚಿ ಆಗುವಾಗ ನೀರೊಳ್ಳೆ ಕುದಿಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಈಗ ಮುಚ್ಚಿಟ್ಟು ಬೇಯಿಸುವ. ಮುಕ್ಕಾಲು ಗಂಟೆ ಬೇಯಿಸಬೇಕು, ಅರ್ಧ ಗಂಟೆ ಬೆಂದರೆ ಸಾಕಾಗುವುದಿಲ್ಲ. ಈಗ ಬೆಂದಿದೆ ಅಂತ ನಾನೊಂದು ಸ್ಟಿಕ್ಕಲ್ಲಿ ನೋಡ್ತಿದ್ದೇನೆ. ನೋಡಿ, ಸ್ವಲ್ಪ ಸಂಟ್ಲಿಲ್ಲ, ಅದು ಬೆಂದಿದೆ ಅಂತೇಳಿ ಲೆಕ್ಕ. ಈಗ ನಾನು ನೋಡಿ ಸ್ವಲ್ಪ ತಂಡ ಮತ್ತೆ ತೆಳುವಾಗಿ ಕಟ್ ಮಾಡಿಕೊಳ್ಬೇಕು. ಈ ಥರ ಕಟ್ ಮಾಡಿ ಮತ್ತೆ ತವೆಯಲ್ಲಿ ಫ್ರೈ ಮಾಡೋದು. ನನಗೆ ಈ ಥರ ಪತ್ರೊಡೆ ಅಂದರೆ ತುಂಬ ಇಷ್ಟ. ಇನ್ನೊಂದು ರೀತಿಯಲ್ಲಿ ಸೊಪ್ಪು ಕಟ್ ಮಾಡಿ ನಾವು ಹಾಕ್ತೇವಲ್ವ, ಅದಾದರೆ ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಇದು ನಾವು ತೆಂಗಿನ ಎಣ್ಣೆಯಲ್ಲಿ ಶಾಲೋ ಫ್ರೈ ಮಾಡಿ ತಿನ್ನುವಾಗ ಎಷ್ಟು ಒಳ್ಳೆಯದಾಗ್ತದೆ, ತಿಂದವರಿಗೆ ಒಳ್ಳೆ ಗೊತ್ತಿರ್ತದೆ ಇದರ ರುಚಿ ಹೇಗಿರ್ತದೆ ಅಂತೇಳಿ. ಈಗ ನಾನು ಕಬ್ಬಿಣದ ತವೆ ಇಟ್ಕೊಂಡಿದ್ದೇನೆ, ಕಾವಲಿ. ಅದರಲ್ಲಿ ಫಸ್ಟ್ ಎಣ್ಣೆ ಸವರಿ ಇಟ್ಕೊಂಡಿದ್ದೆ, ತೆಂಗಿನ ಎಣ್ಣೆ ಯೂಸ್ ಮಾಡೋದು ನಾನು. ಕಟ್ ಮಾಡಿದ್ದನ್ನು ಒಂದೊಂದನ್ನೇ ಇಟ್ಕೊಂಡು ಬರಬೇಕು. ಇಟ್ಟ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಬೇಕು. ಹಾಗೆ ಇಲ್ಲಿ ಬಾಕಿ ಉಳಿದದನ್ನು ಸಹ ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅದಲ್ಲಿ ಈಗ ನಾವು ಒಂದ್ಸಲ ಇಟ್ಟದ್ದು ಕಾಯುವಾಗ ಇದು ಕಟ್ ಮಾಡಿ ಆಗ್ತದಲ್ಲ, ಹಾಗೆ. ನೋಡಿ, ಒಂದು ಸೈಡ್ ಕಾದಿದೆ, ನಾನು ಮೇಲಿಂದ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗೆ ಮಗುಚಿ ಹಾಕ್ತಿದ್ದೇನೆ ಇದನ್ನು. ಸ್ವಲ್ಪ ಹೊತ್ತು ಬೇಕಾಗ್ತದೆ ಮಾತ್ರ ಇದು ಈ ಥರ ಫ್ರೈ ಮಾಡಲಿಕ್ಕೆ. ನೋಡಿ, ಇದೀಗ ಆಗಿದೆ. ಇದನ್ನು ತೆಗೆದು ನೆಕ್ಸ್ಟ್ ಇನ್ನೊಂದ್ಸಲ ಹಾಕುವ. ಎಷ್ಟು ಚಂದ ಕಲರ್ ನೋಡಿ ಫ್ರೈ ಆದದ್ದು. ಇದಕ್ಕೆ ಮತ್ತೆ ನಾವು ಮೆಣಸು ಎಲ್ಲ ಹಾಕಿರ್ತೇವಲ್ಲ, ಸಾಂಬಾರು ಸಾಮಾನೆಲ್ಲ, ಮಸಾಲೆ ಐಟಮ್ಸ್, ಹಾಗಾದ ಕಾರಣ ಇದಕ್ಕೆ ಮತ್ತೆ ಎಂತ ಬೇಕಾಗಿರುವುದಿಲ್ಲ, ಹಾಗೆ ತಿನ್ಬೋದು ಖಾಲಿ. ಕೆಲವರು ಡೀಪ್ ಫ್ರೈ ಸಹ ಮಾಡ್ತಾರೆ ಇದನ್ನು.
ನಾನು ಮಾತ್ರ ಮಾಡಲಿಲ್ಲ ಇಷ್ಟು ತನಕ ಆ ಥರ. ತವೆಯಲ್ಲೇ ಒಳ್ಳೆಯದಾಗ್ತದೆ. ಎರಡನೇ ಸಲ ಹಾಕಿಕೊಳ್ತಿದ್ದೇನೆ. ಫಸ್ಟಿಗೆ ಎಣ್ಣೆ ಹಾಕಿಕೊಳ್ಬೇಕು, ಮತ್ತೆ ನಾವು ಕಟ್ ಮಾಡಿ ಇಟ್ಕೊಂಡ ಪತ್ರೊಡೆಯನ್ನು ಹಾಕಬೇಕು. ಇಲ್ಲಾಂದರೆ ತವೆಗೆ ಅಂಟಿಕೊಳ್ತದೆ ಇದು. ಒಂದೊಂದೇ ಇಟ್ಕೊಂಡು ಬಂದರೆ ಆಯಿತು. ನೋಡಿ, ಈಗ ಮೇಲಿನ ಸೈಡಿಂದ ಎಣ್ಣೆ ಹಾಕ್ತಿದ್ದೇನೆ ನಾನು. ಎಣ್ಣೆ ಹಾಕಿದ ಮತ್ತೆ ಪುನಃ ಉಲ್ಟಾ ಹಾಕಿದ್ರೆ ಆಯ್ತು. ಹಾಗಾದ್ರೆ ಇನ್ನೂ ಸಹ ತಡ ಆಗ್ಲಿಲ್ಲ ಪತ್ರೊಡೆ ಮಾಡ್ಲಿಕ್ಕೆ. ಯಾರಿಗಾದ್ರೂ ಪತ್ರೊಡೆ ಮಾಡುವವರಿದ್ರೆ ಮಾಡ್ಬೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹೊಸದಾಗಿ ಯಾರು ನನ್ನ ಚಾನೆಲ್ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗಾದ್ರೂ ಶೇರ್ ಮಾಡ್ಬೇಕು ಅಂತಿದ್ರೆ ಶೇರ್ ಮಾಡ್ಬೋದು. ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್, ಖುಷಿಯಾಗಿರಿ. Thank you.